So hello guys, welcome to my channel. So ಎಲ್ಲರೂ ನಾರ್ಮಲಿ ನಾನು ಹಾಕಿರೋ ವೀಡಿಯೋಸಲ್ಲಿ ಕೆಲವೊಂದು ಕಮೆಂಟ್ಸ್ ಬಂದಿದೆ. ಅದರಲ್ಲಿ ಬಂದಿರೋ ಕಮೆಂಟ್ಸು ಈ ಬೈಕ್ ಬಗ್ಗೆನೇ ಹೆಚ್ಚು, ಅಪಾಚಿದು ನ್ಯೂ ವೇರಿಯಂಟ್ ಇದು ವೀಡಿಯೋ ಮಾಡಿ ಅಂತ. ಸೊ ಇವತ್ತು ನಾನು ತೊಗೊಂಡು ಬಂದಿದ್ದೀನಿ, ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ Apache one sixty Apache R T R one sixty four V ಇದು. ಸೊ ಇದರಲ್ಲಿ ಫ್ರಂಟ್ ಲುಕ್ಕಲ್ಲೆಲ್ಲ ನೀವು ನೋಡ್ಬೋದು, ಟೋಟಲಿ ಚೇಂಜ್ ಆಗಿದೆ ಇಲ್ಲಿ ನೀವು ನೋಡ್ಬೋದು. ಸೊ ಏನೆಲ್ಲ ಚೇಂಜಸ್ ಅಂದರೆ ಫಸ್ಟ್ ಡಿ ಆರ್ ಎಲ್ಸ್ ಇಲ್ಲಿ ನೀವು ನೋಡ್ಬೋದು ಯಾವ ಥರ ಚೇಂಜಸ್ ಆಗಿದೆ. ಇಲ್ಲಿ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪು ಕೊಟ್ಟಿದ್ದಾರೆ. ಸೊ ಫ್ರಂಟ್ ಫೇಸ್ ಅಂತೂ ಫುಲ್ ಚೇಂಜ್ ಮಾಡಿದ್ದಾರೆ. ಟಿ ವಿ ಎಸ್ ಇದು ಚಿಕ್ಕ ಲೋಗೋ ಕೊಟ್ಟಿದ್ದಾರೆ. ಮಿಡ್ಲಲ್ಲಿ ನಿಮಗೆ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ, ಸೈಡಲ್ಲಿ ಡಿ ಆರ್ ಎಲ್ಸ್. ಸೊ ಈ ಥರ ಒಂದು ಫ್ರಂಟ್ ಲುಕ್ ಟೋಟಲಿ ನೋಡ್ಲಿಕ್ಕೆ ಸಿಗುತ್ತೆ. ಮೇಲ್ಗಡೆ ಹೆಡ್ಲೈಟ್ ಮೇಲ್ಗಡೆ ನಿಮಗೆ ನಂಬರ್ ಪ್ಲೇಟ್ ಇದು ಆಪ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಗೋಲ್ಡ್ ಕಲರ್ ಇದು ನಿಮಗೆ ಫ್ರಂಟ್ ಫೋಕ್ಸನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ತುಂಬ ಡಿಫ್ರೆಂಟ್ ಲುಕ್ ಈ ಗಾಡಿಗೆ ಬರುತ್ತೆ. ಹಾಗೂ ಗ್ರಾಫಿಕ್ಸ್ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಟೈರ್ ಬಂದುಬಿಟ್ಟು ನಿಮಗೆ ಸಿ ಏಟ್ ಇದು ಇದರಲ್ಲಿ ಯೂಸ್ ಮಾಡಿದ್ದಾರೆ ಮತ್ತು ನಾರ್ಮಲ್ ಅಲಾಯ್ ವೀಲ್ಸ್ ಇದೆ. Dual channel A B S ಜೊತೆಗೆ ಡಿಸ್ಕ್ ಬ್ರೇಕ್ ಇಲ್ಲಿ ನೀವು ನೋಡ್ಬೋದು. ಫ್ರಂಟ್ ಇದು ಈ ಥರ ಒಂದು ನೋಡ್ಲಿಕ್ಕೆ ಸಿಗುತ್ತೆ. ಹಾಗೂ ಇದರಲ್ಲಿ ನಿಮಗೆ ಇಲ್ಲಿ ಬಂದುಬಿಟ್ಟು ನಿಮಗೆ ಗ್ರಾಫಿಕ್ಸು ಸ್ವಲ್ಪ ಚೇಂಜಸ್ ಆಗಿದೆ. ಈ ಲುಕ್ಕು ಟೋಟಲಿ ನಿಮಗೆ ಸೇಮ್ ಯಾವುದು ಓಲ್ಡ್ ಇದರಲ್ಲಿ ನಿಮಗೆ ಆರ್ ಟಿ ಆರ್ ಬರ್ತಾ ಇತ್ತು ಒನ್ ಸಿಕ್ಸ್ಟಿಯಲ್ಲಿ ಸೇಮ್ ಲುಕ್ ಇದೆ. ಅದೇ ಇಂಜಿನ್ ಪ್ಲೇಸ್ಮೆಂಟ್ ಎಲ್ಲ ನಾವು ಹೇಳ್ಬೋದು. ಸೊ ಜಸ್ಟ್ ಗ್ರಾಫಿಕ್ಸ್ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ಸ್ಲಿಪ್ಪರ್ ಕ್ಲಚ್ ಇದರಲ್ಲಿ ಆ್ಯಡ್ ಆಗಿದೆ. ಸೊ ಇಲ್ಲಿ ನೀವು ಹಾಗೂ ಇದ್ರ ಜೊತೆಗೆ ಸ್ವಲ್ಪ ಚೇಂಜಸ್, ಹೆಚ್ಚಿನ ಚೇಂಜಸ್ ಆಗಿಲ್ಲ. ಸ್ಲಿಪ್ಪರ್ ಕ್ಲಚ್ಚು, ಗ್ರಾಫಿಕ್ಸು ಅಥವಾ ಇಂಡಿಕೇಟರ್ಸ್ ಹೇಳ್ಬೋದು ಅಂತ ಒಂದು ಚಿಕ್ಕ ಚಿಕ್ಕ ಪಾರ್ಟ್ಸ್ ನಾವು ಹೇಳ್ಬೋದು, ಅದೆಲ್ಲ ಸ್ವಲ್ಪ ಚೇಂಜಸ್ ಆಗಿದೆ ಇದರಲ್ಲಿ. ನೆಕ್ಸ್ಟ್ ಇಂಜಿನ್ ಬಗ್ಗೆ ಇವಾಗ ನಾವು ಮಾತಾಡೋದಾದರೆ ಇಂಜಿನ್ ಬಂದುಬಿಟ್ಟು ಇದರದ್ದು one fifty nine point seven ಅಂದರೆ ಒನ್ ಸಿಕ್ಸ್ಟಿ ಸಿ ಸಿದು ಇದರಲ್ಲಿ ನಿಮಗೆ engine B S six oil cooled four stroke engine ಇದು with race tuned fuel injector ಜೊತೆ ಬರುತ್ತೆ. ಇದರಲ್ಲಿ ನಿಮಗೆ seventeen point five five P S ಇದು ಪವರ್ ಹಾಗೂ fourteen point seven three N M ಇದು ಟಾರ್ಕ್ ಜನರೇಟ್ ಆಗುತ್ತೆ ಸ್ಪೋರ್ಟ್ಸ್ ಮೋಡಲ್ಲಿ. ಸೀಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ನೀವು ನೋಡ್ಬೋದು ತುಂಬಾ ಕಂಫರ್ಟೇಬಲ್ ಸಿಗುತ್ತೆ ರೈಡರ್ ಹಾಗೂ ಪಿಲಿಯನ್ ಇಬ್ಬರಿಗೋಸ್ಕರನು. ಇದರಲ್ಲಿ ನಿಮಗೆ ಈ ಒಂದು ಅಪಾಚಿ ಅಥವಾ ಹೇಳ್ಬೋದು ಬೇರೆ ಬೇರೆ ಒಂದು ಸ್ವಲ್ಪ ಗ್ರಾಫಿಕ್ಸನ್ನು ಯೂಸ್ ಮಾಡಿದ್ದಾರೆ. ಬ್ಯಾಕಲ್ಲಿ ನೀವು ಇದರದ್ದು ಮೋನೋಶಾಕ್ಸನ್ನು ನೀವು ನೋಡ್ಬೋದು ಇಲ್ಲಿ. ಹಾಗೂ ಇಲ್ಲಿ ಪಿಲಿಯನಿಗೋಸ್ಕರನೂ ಕೂಡ ಕಂಫರ್ಟೇಬಲ್ ಆಗಿ ಕೂರೋಕ್ಕೆ ಫುಟ್ ರೆಸ್ಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಇದರದ್ದು ಎಕ್ಸಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಎಕ್ಸಾಸ್ಟ್ ಸೇಮ್ ಲುಕ್ಕೇ ಇದೆ ನಿಮ್ಗೆ ಯಾವ್ದು ಓಲ್ಡ್ ಇದರಲ್ಲಿ ಬರ್ತಾ ಇತ್ತು, ಬಟ್ ಸ್ವಲ್ಪ ಇದನ್ನು ಚೇಂಜ್ ಮಾಡಿದ್ದಾರೆ, ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮತ್ತು ಹೆಚ್ಚೇನು ಇದರಲ್ಲಿ ನಿಮಗೆ ನೋ ಚೇಂಜಸ್ ಏನೋ ನೋಡ್ಲಿಕ್ಕೆ ಸಿಗಲ್ಲ. ಸೊ ರಿಯರು ಸೇಮ್ ನಿಮಗೆ ಇಲ್ಲಿ ನೀವು ನೋಡ್ಬೋದು. ಯಾವ ಬ್ರೇಕ್ ಯೂಸ್ ಮಾಡಿದ್ದಾರೆ ಅಂತ ಇದರಲ್ಲಿ ಮೆನ್ಷನ್ ಮಾಡಿಲ್ಲ ಇವರು. ಸೊ ನಾರ್ಮಲ್ ಆಗಿ ಡಿಸ್ಕ್ ಬ್ರೇಕು ಸಿಗುತ್ತೆ, ಎ ಬಿ ಎಸ್ಸು ಸಿಗುತ್ತೆ, dual channel A B S ಇದರಲ್ಲಿ ಸಿಗುತ್ತೆ. ಸೊ ರಿಯರು ಸೇಮ್ ನಿಮಗೆ ಬ್ಲ್ಯಾಕ್ ಕಲರ್ ಅಲಾಯ್ ವೀಲ್ ಇದರಲ್ಲಿ ಕೊಟ್ಟಿದ್ದಾರೆ. ಟೈರ್ ನೀವು ನೋಡ್ಬೋದು, ಸಿ ಎ ಟಿ ಟೈರ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಒನ್ ತರ್ಟಿ ಸೆವೆಂಟಿ ಸೆವೆಂಟೀನ್ ಇದು ರಿಯರ್ ಟೈರ್ ಯೂಸ್ ಮಾಡಿದ್ದಾರೆ. ನಿಮಗೆ ಲುಕ್ ಬಂದುಬಿಟ್ಟು ಮಡ್ಗಾಡ್ ಈ ಥರ ಸಿಗುತ್ತೆ. ಸೊ ಇದು ತುಂಬಾ ಹೆಲ್ಪ್ ಆಗುತ್ತೆ ರೈನಿ ಸೀಸನಲ್ಲೆಲ್ಲ. ನೆಕ್ಸ್ಟ್ ನಿಮಗೆ ನಂಬರ್ ಪ್ಲೇಟ್ ಆಪ್ಷನು, ಸೊ ಚಿಕ್ಕ ಲ್ಯಾಂಪ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದರಲ್ಲಿ ಇಂಡಿಕೇಟರ್ ಎಲ್ ಇ ಡಿ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ನಿಮಗೆ ವೇರಿಯಂಟಲ್ಲಿ ಅಷ್ಟೊಂದು ಎಲ್ ಇ ಡಿ ಎಲ್ಲ ಸಿಗ್ತಾ ಇರಲಿಲ್ಲ. ಸೊ ಇದರಲ್ಲಿ ಇಂಡಿಕೇಟರ್ಸು ಎಲ್ ಇ ಡಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ನಾರ್ಮಲಿ ಇದರಲ್ಲಿ ಟೇಲ್ ಲೈಟು ನಾರ್ಮಲ್ ನೋಡ್ಬೋದು. ಸೈಡಲ್ಲಿ ನಿಮಗೆ ರಿಫ್ಲೆಕ್ಟರು ಕೊಟ್ಟಿದ್ದಾರೆ ಆ್ಯಂಡ್ ಸಾರಿ ಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಟ್ಯಾಂಕ್ ಬಂದುಬಿಟ್ಟು ಇದರಲ್ಲಿ ನೀವು ನೋಡ್ಬೋದು. ಟ್ಯಾಂಕಿಂತ ಮೊದಲು ಇಲ್ಲಿ ನೀವು ಗೇರ್ ಶಿಫ್ಟಿಂಗ್ ಎಲ್ಲ ನೋಡ್ಬೋದು. ಈ ಥರ ಒಂದು ಗೇರ್ ಶಿಫ್ಟಿಂಗ್ ಬರುತ್ತೆ. ನಾರ್ಮಲ್ ನಿಮಗೆ ಇದರಲ್ಲಿ ಡಬಲ್ ಮತ್ತು ಸೈಡ್ ಎರಡು ಸ್ಟ್ಯಾಂಡ್ ನೋಡ್ಲಿಕ್ಕೆ ಸಿಗುತ್ತೆ. ಸಾರಿ ಗಾಡಿದು ಒಂದ್ಸಲ ಲುಕ್ ನೋಡ್ಕೊಳ್ಳಿ. ಇದರಲ್ಲಿ ನಿಮಗೆ ಟಿ ಎಫ್ ಟಿ ಡಿಸ್ಪ್ಲೇ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಫುಲಿ ಡಿಜಿಟಲ್ ನಿಮಗೆ ಟಿ ಎಫ್ ಟಿ. ಸೊ ಓಲ್ಡಿಗೆ ಕಂಪೇರ್ ಮಾಡಿದರೆ ಇದು ತುಂಬಾ ಒಂದು ಒಳ್ಳೆಯದಿದೆ. ನೆಕ್ಸ್ಟ್ ನಿಮಗೆ ನಾರ್ಮಲಿ ಟಿ ವಿ ಎಸ್ ಇದು ಇವಾಗ ಎಲ್ಲ ವೆಹಿಕಲ್ಸಲ್ಲೂ ಇದೇ ಬರ್ತಾ ಇದೆ. ನೀವು ಬೇರೆ ಅಪಾಚಿ ವೇರಿಯಂಟ್ ಎಲ್ಲ ನೋಡ್ಬೋದು. ಮೊಬೈಲ್ ಕನೆಕ್ಟಿವಿಟಿ ಆಪ್ಷನ್ ಎಲ್ಲ ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸಿಂಪಲ್ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ ರೈಟಲ್ಲಿ ಮತ್ತು ಲೆಫ್ಟಲ್ಲಿ. ಸೊ ತ್ರೀ ಮೋಡ್ಸ್ ಬರುತ್ತೆ. ಇವಾಗ ವೆಹಿಕಲ್ ಟೋಟಲಿ ಫುಲ್ ಸೆಟ್ ಮಾಡಿಲ್ಲ ಇವರು, ನಾರ್ಮಲಿ ಒಂದು ಡೆಮೋ ಪೀಸ್ ತಂದಿದ್ದಾರೆ ಸದ್ಯಕ್ಕೆ ಶೋರೂಮಲ್ಲಿ. ಸೊ ಇದರಲ್ಲಿ ನಿಮಗೆ ವೇರಿಯಂಟ್ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ಹಾಗೂ ತ್ರೀ ರೈಡಿಂಗ್ ಮೋಡ್ಸ್ ಬರುತ್ತೆ. ಬೇಸಿಕ್ಕಿಂತ ಸ್ವಲ್ಪ ಅಡ್ವಾನ್ಸ್ ಫೀಚರ್ಸ್ ಎಲ್ಲದೂ ನೋಡ್ಲಿಕ್ಕೆ ಸಿಗುತ್ತೆ. ಸ್ಲಿಪ್ಪರ್ ಕ್ಲಚ್ ಎಲ್ಲ ನೀವು ಇದರಲ್ಲಿ ನೋಡ್ಬೋದು, ನಾರ್ಮಲ್ ಆಗಿ ಇವಾಗ ಸಿಗುತ್ತೆ. ಸೊ ಈ ಥರ ಒಂದು ಕಂಟ್ರೋಲ್ಸ್ ಇದು ಪ್ಲೇಸ್ಮೆಂಟ್ ಎಲ್ಲ ನೋಡ್ಬೋದು. ಹ್ಯಾಂಡಲ್ ಬಾರ್ ಇದು ಪ್ಲೇಸ್ಮೆಂಟ್ ನೀವು ನೋಡ್ಬೋದು. ಸೊ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು ನಿಮಗೆ ಟ್ವೆಲ್ ಲೀಟರ್ ಇದು ಬರುತ್ತೆ. ಆ್ಯಂಡ್ ಮೈಲೇಜ್ ಕಂಪನಿ ಕ್ಲೇಮ್ ಮಾಡಿರೋದು ಅರೌಂಡ್ ನಿಮಗೆ ಫೋರ್ಟಿ ಫೈವ್. ಸೊ ಏನಲ್ದಿದ್ರು ನಿಮಗೆ ಇದು forty three, forty four, forty ಫೈವ್ವರೆಗಂತೂ ಬಂದೇ ಬರುತ್ತೆ ಮೈಲೇಜ್. ಯಾಕಂದರೆ one sixty C C vehicle ಫೋರ್ಟಿಯಿಂದ forty ಫೈವ್ವರೆಗೆ ನಿಮಗೆ ಮೈಲೇಜ್ ಡೆಫಿನೆಟ್ಲಿ ಸಿಗುತ್ತೆ, ನೀವು ಕರೆಕ್ಟಾಗಿ ಇದನ್ನು ಮೇಂಟೈನ್ ಮಾಡಿದರೆ. ಸೊ ಇವಾಗ ಮಾತಾಡೋಣ ಇದರಲ್ಲಿ ಏನೆಲ್ಲ ಫೀಚರ್ಸ್ ಸಿಗುತ್ತೆ. ನಾರ್ಮಲ್ ಒಂದು ಬೇಸಿಕ್ ಫೀಚರ್ಸ್. ಸೊ ಇಂಜಿನ್ ಬಗ್ಗೆ ನಾನು ಹೇಳಿದ್ದೀನಿ, ಒನ್ ಸಿಕ್ಸ್ಟಿ ಸಿ ಸಿದು four stroke oil cooled four valve engine ಬರುತ್ತೆ ಇದರಲ್ಲಿ. ನೆಕ್ಸ್ಟ್ ನಿಮಗೆ ಪವರ್ ಇದರಲ್ಲಿ fifteen point five five P S ಇದು ಪವರ್ ಜನ್ರೇಟ್. ಅದ್ರ ಜೊತೆಗೆ ನಿಮಗೆ ಇದರಲ್ಲಿ fourteen point seven three N M ಇದು ಟಾರ್ಕು ಜನರೇಟ್ ಆಗುತ್ತೆ. ಫೈವ್ ಸ್ಪೀಡ್ ಇದು ಗೇರ್ ಬಾಕ್ಸ್ ನಾರ್ಮಲ್ ಇದರಲ್ಲಿ ಸಿಗುತ್ತೆ. ಫ್ಯೂಲ್ ಸಿಸ್ಟಮ್ ಇದರಲ್ಲಿ ಮೈನ್ ಬಂದುಬಿಟ್ಟು ಬೋಸ್ ಕೂಲ್ಡ್ ಅಂದರೆ ಲೂಪ್ ಫ್ಯೂಲ್ ಇಂಜೆಕ್ಷನ್ ಆಪ್ಷನ್ ನಿಮಗೆ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಕೂಲಿಂಗ್ ಸಿಸ್ಟಮ್ ಬಂದುಬಿಟ್ಟು oil cooled with ram air assist ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಇವಾಗ. ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಮೂರು ರೈಡಿಂಗ್ ಮೋಡ್ ಸಿಗುತ್ತೆ, sports, urban and rain modes ಅಂತ. ಸೊ ಇದನ್ನು ನೀವು ಬೇಕಾದ ಹಾಗೆ ನೀವು ಅಡ್ಜಸ್ಟ್ ಮಾಡ್ಬೋದು. Dual channel A B S ಇದರಲ್ಲಿ ಸಿಗುತ್ತೆ. ಹೆಡ್ಲೈಟ್ ಬಂದುಬಿಟ್ಟು ನ್ಯೂಲಿ ಇನ್ಸ್ಟಾಲ್ಡ್ ಪ್ರೊಜೆಕ್ಟರ್ ಇದರಲ್ಲಿ, ಅಂದರೆ ಟೋಟಲಿ ಡಿಫ್ರೆಂಟ್ ಅಗ್ರೆಸಿವ್ ಆಗಿರುವಂಥ ಒಂದು ಪ್ರೊಜೆಕ್ಟರ್ ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಇದರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿ ನಾವು ಮಾತಾಡೋದಾದರೆ ಫುಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ with Bluetooth and navigation system, call and S M S alert also ನಿಮ್ಗೆ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಎಕ್ಸಾಸ್ಟ್ ನಿಮಗೆ ಬಂದುಬಿಟ್ಟು ನಾವು ಎಕ್ಸಾಸ್ಟ್ ಡಿಸೈನ್ ಇವಾಗ ನಾರ್ಮಲಿ ನಾವು ಮಾತಾಡೋದಾದರೆ ಬಲ್ಪ್ ಅಪ್ ಎಕ್ಸಾಸ್ಟ್ ಡಿಸೈನ್ ಅಂತ ಇದರಲ್ಲಿ ಹೇಳ್ತಾರೆ. ನಿಮಗೆ ಸ್ವಲ್ಪ ಬಲ್ಪ್ ಅಪ್ ಆಗಿರುವಂಥ ಒಂದು ಸ್ಪೋರ್ಟಿ ಲುಕ್ ಇರುವಂಥ ಇದರಲ್ಲಿ ಎಕ್ಸಾಸ್ಟ್ ಯೂಸ್ ಮಾಡಿದ್ದಾರೆ. Front suspension U S D ಬರುತ್ತೆ ನಿಮಗೆ. ಬ್ರೇಕಿಂಗ್ ಬಗ್ಗೆ ಮಾತಾಡೋದಾದರೆ ಟೂ ಸೆವೆಂಟಿ ಎಮ್ ಎಮ್ ಇದು ಫ್ರಂಟ್ ಡಿಸ್ಕ್ ಸಿಗುತ್ತೆ ನಿಮಗೆ. ಮತ್ತು ರಿಯರಲ್ಲಿ ನಿಮಗೆ ಡ್ರಮ್ ಇದು ಆಪ್ಷನ್ ಕೂಡ ಇರುತ್ತೆ ಹಾಗೂ ಡಿಸ್ಕ್ ಇದು ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ dual channel A B S ಬೇಕಂದರೆ. ವೀಲ್ ಅಥವಾ ನಾವು ಟೈರ್ ಸೈಜ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಸೆವೆಂಟೀನ್ ಇಂಚ್ ಇದು ಇದರಲ್ಲಿ ಟೈರ್ ಸೈಜ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದಿಷ್ಟು ಫೀಚರ್ಸ್ ನಿಮಗೆ Apache R T R one sixty four V ಇವಾಗ ನ್ಯೂಲಿ ಅಪ್ಡೇಟ್ ಆಗಿರುವಂಥದ್ರಲ್ಲಿ ಸಿಗುತ್ತೆ. ಸೊ ನೀವೇನಾದರೂ ಒಂದು ಟೂ ಹಂಡ್ರೆಡ್ ಸಿ ಸಿ ಬೈಕನ್ನು ಹುಡುಕ್ತಾ ಇದ್ದೀರಾ ಅಂದರೆ ಒನ್ ಆಫ್ the best ನಾನು ಇದನ್ನೇ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಒನ್ ಸಿಕ್ಸ್ಟಿ ಸಿ ಸಿಗೆ ಇಷ್ಟೆಲ್ಲ ಫೀಚರ್ಸು, ಅದ್ರ ಜೊತೆಗೆ ಇಂಥ ಒಂದು ಡಿಫ್ರೆಂಟ್ ಆಗಿರುವಂಥ ಅಗ್ರೆಸಿವ್ ಆಗಿರುವಂಥ ಲುಕ್ ಜೊತೆ ಕಂಫರ್ಟ್ ಕೂಡ ಸಿಗುತ್ತೆ, ಮೈಲೇಜ್ ಕೂಡ ಸಿಗುತ್ತೆ, ಪವರ್ ಕೂಡ ಸಿಗುತ್ತೆ. ಸೊ ನಾನು ನಿಮಗೆ ಒಂದ್ಸಲ ಇದನ್ನು ಸಜೆಸ್ಟ್ ಮಾಡ್ತೀನಿ. ನೀವೇನಾದರೂ ಟೂ ಹಂಡ್ರೆಡ್ ಸಿ ಸಿ ಸೆಗ್ಮೆಂಟಲ್ಲಿ ಅಥವಾ ಟೂ ಹಂಡ್ರೆಡ್ ಸಿ ಸಿ ಕೆಳಗಡೆ ಸೆಗ್ಮೆಂಟಲ್ಲಿ ಬೈಕನ್ನು ಹುಡುಕ್ತಾ ಇದ್ದೀರಾ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಸಿ ಸಿಯಲ್ಲಿ ಅಂದರೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching this video.